ನಮಸ್ಕಾರ. ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ಗೆ ನಿಮಗೆ ಸ್ವಾಗತ. ನಾನೇನು ಇವತ್ತು ಮನಸ್ಸಲ್ಲಿ ಈ ಥರ ಒಂದು ರೀಡಿಂಗ್ ಅಂತ ಹೇಳಿ ನಾನು ಅಂದ್ಕೊಂಡಿಲ್ಲ. ಓಕೆ, ಸೊ ಏನು ಬರುತ್ತೆ, ಏನು ಮೆಸೇಜಸ್ ಬರುತ್ತೆ ಅದನ್ನು ನಾನು ನಿಮಗೆ ತಿಳಿಸಿ ಕೊಡ್ತಾ ಇದ್ದೇನೆ. ಓಕೆ, ಸೊ ಇದು ಕೆಲವ್ರಿಗೆ ರೆಸೊನೇಟ್ ಆಗ್ಬೋದು, ಕೆಲವ್ರಿಗೆ ರೆಸೊನೇಟ್ ಆಗದೆ ಇರ್ಬೋದು. ಓಕೆ, ಸೊ ನಿಮಗೆ ಇಷ್ಟವಾದಲ್ಲಿ ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಹೇಳಿ ನಿಮಗೆ ಅನಿಸಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ Anu Vahini ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಖಂಡಿತವಾಗ್ಲೂ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ ನಾನು ಈಗ ಶುರು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಕೆಲವೊಂದು ನೆಗೆಟಿವ್ ಎನರ್ಜೀಸ್ ಇರುತ್ತಲ್ಲ, ಅದನ್ನು ಹೋಗಲಾಡಿಸೋಣ. ಓಕೆ, ಸೊ ಏನು ಬರ್ತಾ ಇದೆ, ಏನು ಮೆಸೇಜಸ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ಈ ಒಂದು ಸಿಚುಯೇಷನ್ನಲ್ಲಿ, ಇಲ್ಲಿ ಇವಾಗ ನಾನು ನೋಡ್ತಾ ಇರೋವಂಥ ಒಂದು ಸಿಚುಯೇಷನ್ನಲ್ಲಿ ಒಬ್ಬರೇ ಬಹಳಷ್ಟು ಭಾರವನ್ನು ಹೊತ್ತು ಮುಂದಕ್ಕೆ ಹೋಗ್ತಾ ಇರೋದನ್ನು ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಇದು ಸುಮಾರು ವರ್ಷಗಳಿಂದ ಇರ್ಬೋದು, ಸುಮಾರು ತಿಂಗಳುಗಳಿಂದ ಇರ್ಬೋದು. ಒಂದು ರೀತಿಯಾಗಿ ಈ ವ್ಯಕ್ತಿ ಓಕೆ ತುಂಬ ಒಂದು ಭಾರವನ್ನು, ಹೊರಲಾಗದ ಭಾರವನ್ನು ಹೊತ್ತು ತಿರುಗ್ತಾ ಇರೋ ಹಂಗೆ. ಅಂದರೆ ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು, ಕಮಿಟ್ಮೆಂಟ್ಸ್ಗಳು ಇರ್ಬೋದು, ರೆಸ್ಪಾನ್ಸಿಬಿಲಿಟೀಸ್ಗಳಿರ್ಬೋದು, ಬಟ್ ಯಾರಿಗೂ ಹೇಳ್ಕೊಳಕ್ಕಾಗ್ದೇನೆ, ಓಕೆ, ಯಾರಿಗೂ ಹೇಳೋಕ್ಕಾಗ್ದೇನೆ ಅಥವಾ ಹೇಳೋಕ್ಕೆ ಇಷ್ಟ ಕೂಡ ಇಲ್ಲ. ಸೊ ತಾನು ಒಬ್ಬನೇ ಅಥವಾ ಒಬ್ಬಳೇ ಆ ಒಂದು ಜವಾಬ್ದಾರಿಗಳನ್ನು ಹೊತ್ತು ತನ್ನ ರೆಸ್ಪಾನ್ಸಿಬಿಲಿಟೀಸ್ನ ಕ್ಲಿಯರ್ ಮಾಡಬೇಕು ಅನ್ನೋದು, ಅಂದರೆ ನಿಭಾಯಿಸಬೇಕು, ನನ್ನ ಜವಾಬ್ದಾರಿಗಳನ್ನ ನಾನು ನಿಭಾಯಿಸಬೇಕು ಅನ್ನೋದನ್ನು ನಾನು ಇಲ್ಲಿ ಅದೇ ಒಂದು ಗೋಲ್ ಇಟ್ಕೊಂಡು ತುಂಬ ವರ್ಷಗಳಿಂದ, ಅಟ್ಲೀಸ್ಟ್ ಒಂದು ಟೆನ್ ಇಯರ್ಸ್ ಇರ್ಬೋದು, ಒಂದು ಟೆನ್ ಮಂತ್ಸ್ ಇರ್ಬೋದು, ಒಟ್ಟಿನಲ್ಲಿ ಈ ರೀತಿಯಾಗಿ ಮುಂದುವರಿತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ, ಹೀಗೆ ನಡೀತಾ ಇದೆ ಅಂತ ಹೇಳಿ. ಬಟ್ ಇಲ್ಲಿ ಒಳ್ಳೆಯ ವಿಷಯ ಏನು ಅಂತ ಅಂದರೆ, ಈ ಒಂದು ತಾಪತ್ರಯದ ದಿನಗಳು, ಈ ಒಂದು ಏನು ಕಷ್ಟ ಅಂತ ಅನಿಸ್ತಾ ಇದೆ, ಆ ದಿನಗಳು ಕೊನೆಗೊಳ್ತಾ ಇದೆ. Okay, that's a very good new good thing to tell you. Okay, so ಆ ಒಂದು ದಿನಗಳು ಈಗ ಒಳ್ಳೆಯದಕ್ಕೆ ಬದಲಾಗ್ತಾ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಒಳ್ಳೆಯದಕ್ಕೆ ಬದಲಾಗ್ತಾ ಇದೆ. ಸೊ ಕೆಲವೊಂದು ಒಳ್ಳೆಯ ವಿಷಯಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಓಕೆ, ಆ ದಿನಗಳು ಇನ್ನೂ ಆ ಒಂದು ಆ ಬರ್ಡನಿಂದ ಒಂದು ರಿಲೀಫ್ ಸಿಗುವಂಥ ಒಂದು ಎನರ್ಜಿ ಇದೆ. ಓಕೆ, ಅದರಿಂದ ಒಂದು ರಿಲೀಫ್ ಸಿಗ್ಬೋದು, ಕೊನೆಗೊಳ್ಳಬಹುದು, ಆ ಬರ್ಡನ್ ಎಷ್ಟೋ ಮಟ್ಟಿಗೆ ಕಮ್ಮಿ ಆಗಬಹುದು. ಸೊ ಒಳ್ಳೆ ದಿನಗಳನ್ನು ನೀವು ಎದುರು ನೋಡಬಹುದು ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಇನ್ನೇನಿದೆ ಅಂತ ಹೇಳಿ ನೋಡೋಣ. ಸೊ ನಿಮ್ಮ ಒಂದು ಲೈಫ್ ಏನಿದೆ, ಯಾವುದೋ ಒಂದು ರೀತಿಯಲ್ಲಿ ಹೊಸದಾಗಿ ಒಂದು ಲೈಫ್ ಶುರುವಾಗೋದ ಒಂದು ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಲೈಫ್ ಶುರುವಾಗುವಂಥ ಒಂದು ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಸೊ ಈಗ ನೀವೇನೇ ಮಾಡಿದ್ರೂ ಕೂಡ ನಿಮ್ಮ ಒಂದು ಆ ಒಳ್ಳೆ ಎನರ್ಜಿ ಬರ್ತಾ ಇದೆಯಲ್ಲ, ಈಗ ನೀವು ಏನೇ ಮಾಡಿದ್ರೂ ಕೂಡ ಏನು ನೀವು ಮಾಡೋಕ್ಕೆ ಹೊರಟಿದ್ದೀರಾ, ಓಕೆ, ಅದು ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಇರುತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ಲಾಂಗ್ ಟರ್ಮ್ ಫೌಂಡೇಶನ್ನ ಕ್ರಿಯೇಟ್ ಮಾಡುತ್ತೆ. ಅಂದರೆ ಒಂದು ಈಗ ನೀವೇನು ಮಾಡೋಕ್ಕೆ ಹೊರಟಿದ್ದೀರಾ ಅದು ಒಂದು ರೀತಿಯಾಗಿ ನಿಮಗೆ ನಿಮ್ಮ ಫ್ಯೂಚರ್ಗೆ ಒಂದು ಫೌಂಡೇಶನ್ ಆಗಿ ನಿಲ್ಲತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ಫ್ಯೂಚರ್ಗೆ ಅದೊಂದು ಫೌಂಡೇಶನ್ ಆಗಿ ಅದು ನಿಲ್ಲತ್ತೆ. ಸಣ್ಣ ರೀತಿಯಲ್ಲಿ ಅದು ಬದಲಾವಣೆ ಆದ್ರೂ ಕೂಡ, ಸಣ್ಣ ರೀತಿಯಲ್ಲಿ ಏನಾದರೂ ಒಂದು ಅದು ಶುರು ಆದ್ರೂ ಕೂಡ ನಿಮಗೆ ಮುಂದಕ್ಕೆ ಅದು ಒಂದು ಒಳ್ಳೆಯ ಇಂಪ್ಯಾಕ್ಟ್ ಇದೆ ಅದರದ್ದು, ಅದರದ್ದೊಂದು ರಿಸಲ್ಟ್ ಏನಿದೆ ಫ್ಯೂಚರ್ಗೆ ಅದು ಒಳ್ಳೆಯ ರಿಸಲ್ಟ್ನ ಕೊಡತ್ತೆ ಅನ್ನೋದನ್ನು ನಾನು ಹೇಳ್ಬೋದು. ಓಕೆ, ಇನ್ನೇನಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಈ ಒಂದು ಮನಸ್ಸಿಗೆ ಇದು ಬೇಜಾರಾಗಿದ್ದರೆ, ಓಕೆ, ಯಾವುದೇ ಒಂದು ರೀತಿಯಲ್ಲಿ ಮನಸ್ಸಿಗೆ ಇದು ಬೇಜಾರಾಗಿದ್ದರೆ, ಅಂದರೆ ಎಷ್ಟೋ ವರ್ಷಗಳಿಂದ ಇದ್ಯಾರೂ ಈ ಒಂದು ಬರ್ಡನ್, ಜವಾಬ್ದಾರಿಯನ್ನು ಯಾರೂ ಅರ್ಥ ಮಾಡ್ಕೊಳ್ದೇನೆ ನೀವೊಬ್ಬರೇ ಅದನ್ನು ನಿಭಾಯಿಸ್ತಾ ಇದ್ದು, ಎಷ್ಟೋ ಸಲ ನೀವು ಅದಕ್ಕೆ ಒಂದು ನೋವನ್ನು ಕೂಡ ಅನುಭವಿಸಿರ್ಬೋದು. ಓಕೆ, ಒಂದು ನೋವನ್ನು ಕೂಡ ಅನುಭವಿಸಿರ್ಬೋದು. ಬಟ್ ಅದರಿಂದ ಎಲ್ಲ ಒಂದು ನಿವಾರಣೆ ಅಂತ ಹೇಳ್ಬೋದು ಸಿಗ್ತಾ ಇದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಸೊ ಇದು ಯಾವುದಾದ್ರೂ ಒಂದು ಸಂಬಂಧಕ್ಕೆ, ಯಾವುದಾದ್ರೂ ಒಂದು ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಿದ್ದಾದ್ರೂ ಕೂಡ ನಾನಿಲ್ಲಿ ನೋಡ್ತಾ ಇರೋದು ಆ ಒಂದು ಹಾರ್ಟ್ ಬ್ರೇಕ್ ಆದ ನಂತರ ಅದನ್ನು ಹೊತ್ತು ನೀವು ಮನಸ್ಸಲ್ಲಿ ಇಟ್ಕೊಂಡು ತುಂಬ ದಿನದಿಂದ ನೀವು ಒಂಥರ ಹೆವಿ ಹಾರ್ಟ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಆ ಬ್ರೇಕಪ್ಪಿಂದ ಆಗಲಿ ಅಥವಾ ಯಾವುದೇ ಒಂದು ರೀತಿಯಾಗಿ ನೀವಿಬ್ಬರು ದೂರ ಆಗಿದ್ರೆ, ಓಕೆ, ಮಾತಾಡ್ತಿಲ್ಲ, ದೂರ ಆಗಿದ್ರೆ, ರಿಲೇಶನ್ಶಿಪ್ಗೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಯಾವುದೋ ಒಂದು ರೀತಿನಲ್ಲಿ ನಿಮಗೆ ನಿಮಗೆ ಅದು ಒಂದು ಹಾರ್ಟ್ ಬ್ರೇಕ್ ಆಗಿದ್ರೆ, ಅಂದರೆ ಒಂದು ಮನಸ್ಸಿಗೆ ತುಂಬ ಬೇಜಾರಾಗಿ ನೋವುಂಟು ಮಾಡಿದರೆ, ಅದರಿಂದ ನೀವು ಎಷ್ಟೇ ಕಷ್ಟ ಆದ್ರೂ ಕೂಡ ಅದರಿಂದ ನೀವು ದೂರ ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಆ ದೂರ ಹೋಗೋದು ನಿಮಗೆ ಒಳ್ಳೆಯದು ಅನ್ನೋದು ಕೂಡ ಒಂದು ಇಲ್ಲಿ ಮೆಸೇಜ್ ಇದೆ. ಅಂದರೆ ನಾಳೆಯ ದಿನಗಳು ಇನ್ನೂ ನಿಮಗೆ ಒಂದು ಬ್ರೈಟ್ ಆಗಿದೆ. Okay, there is light at the end of end of the tunnel ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಹೀಗೆ ಇರೋದಿಲ್ಲ ಲೈಫ್, ಹೀಗೆ ಇರೋದಿಲ್ಲ. ಬದಲಾವಣೆಗಳು ಇಲ್ಲಿ ಆಲ್ರೆಡಿ ನಾನು ನೋಡ್ತಾ ಇದ್ದೀನಿ, ಬದಲಾವಣೆಗಳು ಆಗ್ತಾ ಇದೆ. ಸೊ ಅದರಿಂದ ಅದು ಅದರಿಂದ ನಿಮಗೆ ಒಂದು ಬೇಜಾರಾಗಿ ಮನಸ್ಸಿಗೆ ತುಂಬ ಆಘಾತಕರವಾಗಿ ಏನಾದರೂ ಒಂದಾಗಿದ್ರೆ, ಬೇಜಾರಾಗಿದ್ರೆ, ಅದರಿಂದ ನೀವು ದೂರ ಹೋಗೋದನ್ನು ಅಥವಾ ಸಪ್ರೇಟ್ ಆಗೋದನ್ನು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಬಟ್ ಅದು ಒಂದು ಒಳ್ಳೆ ರೀತಿಯಲ್ಲಿ ಆಗಿ ಇದೆ, ಪಾಸಿಟಿವ್ ಆಗಿ ಇದೆ. ಓಕೆ, ಅದು ನಿಮಗೆ ಎಮೋಷ್ನಲ್ ಆಗಿ ಅದು ತುಂಬ ಹರ್ಟ್ ಆದ್ರೂ ಕೂಡ, ದೂರ ಹೋಗೋದು ಕಷ್ಟ ಆದ್ರೂ ಕೂಡ, ಎಲ್ಲ ಮರೆಯೋದಕ್ಕೆ ಕಷ್ಟ ಆದ್ರೂ ಕೂಡ, ಆ ರೀತಿಯಾಗಿ ನೀವು ಅದನ್ನು ಬಿಟ್ಟು ಮುಂದೆ ಸರಿತಾ ಇರೋದು ನಾಳೆಗೆ ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಸೊ ಖಂಡಿತವಾಗ್ಲೂ ನಿಮಗೆ ಆ ಒಂದು ಮರೆಯೋದಿಕ್ಕೆ ಅಥವಾ ಕೆಲವೊಂದು ಪಶ್ಚಾತ್ತಾಪಗಳು ಇದ್ದೇ ಇರುತ್ತೆ. ಆವಾಗವಾಗ ಅದು ಕಾಡ್ತಾ ಇರುತ್ತೆ, ತುಂಬ ಮಿಸ್ ಮಾಡ್ತೀರಾ. ಯಾವ ರೀತಿಯಲ್ಲಿ ನಿಮಗೆ ಇದು ರೆಸೊನೇಟ್ ಆಗುತ್ತೆ ಆ ರೀತಿಯಾಗಿ ತಗೊಳ್ಳಿ. ಬ್ರೇಕಪ್ ಅಂತಾನೆ ಅಲ್ಲ, ಬಟ್ ಏನೋ ಒಂದು ಒಂದು ಸನ್ನಿವೇಶ ನಿಮ್ಮ ಜೀವನದಲ್ಲಿ ಆಗಿರ್ಬೋದು. ಯಾ ಸೊ ಅದು ಬೇರೆ ಯಾರಿಂದನಾದ್ರು ದೂರ ಆಗಿರ್ಬೋದು, ಕೆಲಸ ಬಿಟ್ಟಿರ್ಬೋದು. ಸೊ ಆ ರೀತಿಯಾಗಿ. ಬಟ್ ಒಟ್ಟಿನಲ್ಲಿ ಒಂದು ಬಾಂಡಿಂಗ್, ಯಾವುದೋ ಒಂದು ರೀತಿನಲ್ಲಿ ಒಂದು ಬಾಂಡಿಂಗ್ ಏನಿದೆ ಅದು ಒಂದು ಕೊನೆಗೊಂಡಿದೆ. ಅದರಲ್ಲಿ ಕೆಲವೊಂದು ಆ ಒಂದು ಎಕ್ಸ್ಪೀರಿಯನ್ಸ್ ನಡೆದಿದ್ದನ್ನ ಮರೆಯೋದಿಕ್ಕೆ ಕಷ್ಟ. ಆದ್ರೂ ಕೂಡ ಒಂದು ಮುಂದಿನ ಒಂದು ಎನರ್ಜೀಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಆ ಹೋಪ್ನ ಕಳ್ಕೊಳ್ಬೇಡಿ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಆ ಹೋಪ್ ಅನ್ನೋದು ಯಾವತ್ತೂ ಆ ಪಾಸಿಟಿವಿಟಿ ಮನಸ್ಸಲ್ಲಿ ಇರಬೇಕು, ಅದನ್ನ ಕಳ್ಕೊಳ್ಬೇಡಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇಲ್ಲಿರುವಂಥದ್ದು ಆ ಬರ್ಡನ್ಗಳು ಖಂಡಿತವಾಗ್ಲೂ ನಿಮಗೆ ಕಮ್ಮಿ ಆಗತ್ತೆ. ಓಕೆ, ಅದರ ಒಂದು ಸೂಚನೆಗಳು ಇಲ್ಲಿ ಇದೆ. ಬಟ್ ನೀವು ಫಸ್ಟ್ ಫಸ್ಟು ಮೊದಲ ಮೊದ ಮೊದಲು ಇಲ್ಲಿ ನಾನು ನೋಡ್ತಾ ಇರೋಂಥದ್ದು, ಮೊದ ಮೊದಲು ಇದರಿಂದ ಎಲ್ಲ ಬಿಟ್ಟು ನೀವು ಹೊರಗೆ ಬಂದಾಗ ಖಂಡಿತವಾಗ್ಲೂ ನಿಮಗೆ ಒಂಥರ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲಿಂಗ್ ಇರ್ಬೋದು, ಒಂಥರ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಅಂತ ಹೇಳಿ ಅನ್ನಿಸ್ಬೋದು. ಹೇಗೆ ನಾನು ಇದನ್ನೆಲ್ಲ ಫೇಸ್ ಮಾಡ್ತೀನಿ, ಹೇಗೆ ನಾನು ಮುಂದಕ್ಕೆ ಬರ್ತೀನಿ ಅಂತ ಹೇಳಿ ಇರ್ಬೋದು. ಸೊ ಆ ರೀತಿಯಾಗಿ ನಿಮಗೆ ಅನ್ನಿಸ್ಬೋದು. ಆ ಒಂದು ಎನರ್ಜೀಸ್ ಕೂಡ ನಾನಿಲ್ಲಿ ನೋಡ್ತಾ ಇದ್ದೇನೆ. ಆ ರೀತಿಯಾಗಿ ಖಂಡಿತ ಅನಿಸೋದು ಸಹಜ. ಓಕೆ, ಯಾಕೆಂದರೆ ಎಷ್ಟೋ ವರ್ಷಗಳಿಂದ ಒಂದು ರೀತಿಯಾಗಿ ಇದ್ದಿದ್ದು ಸಡನ್ನಾಗಿ ಕೆಲವೊಂದು ಚೇಂಜಸ್ ಆದಾಗ ಒಂಥರ ನೀವು ಇದ್ದಕ್ಕಿದ್ದಂಗೆ ಒಂದು ಆ ಒಂದು ಮೆಚುರಿಟಿ ಬಂದಂಗೆ, ಇದ್ದಕ್ಕಿದ್ದಂಗೆ ಒಂದು ಪ್ರಪಂಚನ ಎದುರಿಸ್ಬೇಕಾದಂಗೆ ನಿಮ್ಗೆ ಅನ್ನಿಸ್ಬೋದು. ಸೊ ಅಲ್ಲಿ ಖಂಡಿತವಾಗ್ಲೂ ಒಂದು ಚಾಲೆಂಜಸ್ ಇರುತ್ತೆ, ಕಾಂಪಿಟೇಷನ್ ಇರುತ್ತೆ, ಅದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಬಟ್ ಅದು ಅದಕ್ಕೋಸ್ಕರನೇ ಈ ಒಂದು ಮೆಸೇಜ್ ನಿಮಗೆ ಇರ್ತಾ ಇರೋದು, ಹೋಪ್ನ ನೀವು ಯಾವತ್ತಿಗೂ ಕಳ್ಕೊಳ್ಬೇಡಿ ಅಂತ ಹೇಳಿ. ಓಕೆ, ನಿಮಗೆ ಬೇಕಾದಷ್ಟು ಹಲವಾರು ಒಂದು ಆಪರ್ಚುನಿಟೀಸ್ಗಳು ಬರುತ್ತೆ, ಮುಂದಕ್ಕೂ ಕೂಡ ಬರುತ್ತೆ. ಸೊ ಹಾಗಾಗಿ ಅದರಲ್ಲಿ ಒಂದು ನಂಬಿಕೆ ಇರಲಿ, ಯಾಕೆಂದರೆ ಇಲ್ಲಿ ಕೂಡ ಅದೇ ಬರ್ತಾ ಇದೆ. ಓಕೆ, ಆ ಒಂದು ಏನೇ ಆದ್ರೂ ಕೂಡ ಆ ಹೋಪ್ನ ಕಳ್ಕೊಳ್ಬೇಡಿ. ಓಕೆ, ನೀವು ಏನೇನು ನಿಮ್ಮ ಲೈಫಲ್ಲಿ ನಡೆದಿದೆ ಇದುವರೆಗೂ ಅದನ್ನು ಒಂದು ರೀತಿಯಾಗಿ ಅದನ್ನು ಒಂದು ಲೆಸನ್ ಅಂತ ಹೇಳಿ ನೀವು ತಿಳ್ಕೊಳ್ಬೇಕಂದ್ರೆ ಒಂದು ಅದರಿಂದ ಒಂದು ಪಾಠವನ್ನು ಕಲ್ತಿದ್ದು, ಏನು ಮಾಡ್ಬೋದಾಗಿತ್ತು, ಏನು ಮಾಡಿದ್ದೀರಾ, ಯಾಕೆ ಹೀಗಾಯಿತು ಅನ್ನೋದೆಲ್ಲ ಒಂದು ಲೆಸನ್ ಅನ್ನೋ ರೀತಿಯಾಗಿ ನೀವು ಅದನ್ನು ಕನ್ಸಿಡರ್ ಮಾಡಿದ್ರೆ ಮುಂದಕ್ಕೆ ಅದು ನಿಮಗೆ ಲೈಫಲ್ಲಿ ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಒಂದು ಪಾಠನ ಪಾಠವನ್ನು ಕಲ್ತಂಗೆ ನೀವು ನಿಮಗೆ ಅನ್ನಿಸ್ಬೋದು. ಸೊ ಹಿಂತಿರುಗಿ ನೋಡಿದಾಗ ಹಿಂತಿರುಗಿ ನೋಡಿದಾಗ ಎಷ್ಟೋ ವಿಷಯಗಳಿಂದ ನೀವು ಏನು ಕಲ್ತಿದ್ದೀರಾ ಅನ್ನೋ ಅರಿವಾಗು ಅರಿವಾಗ್ಬೋದು ನಮಗೆ. ಓಕೆ, ಅದು ಕೂಡ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಏನಾದರೂ ನಿಮಗೆ ಬೇರೆ ಮೆಸೇಜ್ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಬೇರೆ ಏನಾದರೂ ಒಂದು ಮೆಸೇಜ್ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಲೈಫಲ್ಲಿ ನೀವು ಮಾಡುವಂಥದ್ದು ಬೇಕಾದಷ್ಟು ಇದೆ. ಓಕೆ, ಲೈಫಲ್ಲಿ ಮಾಡುವಂಥದ್ದು ಬೇಕಾದಷ್ಟು ಇದೆ. ಸೊ ಹಾಗಾಗಿ ಇದು ಒಂದು ಟೆಂಪ್ರರಿ ಫೇಸ್. ಏನೇ ಒಂದು ಚಾಲೆಂಜಸ್ ಬಂದ್ರೂ ಕೂಡ, ಏನೇ ನೀವು ಫೇಸ್ ಮಾಡಬೇಕಾಗಿದ್ರು ಕೂಡ, ಏನೇ ಒಂದು ಹಾರ್ಟ್ ಬ್ರೇಕ್ ಆಗಿದ್ರು ಕೂಡ ಇದೊಂದು ಫೇಸ್. ಓಕೆ, ಇದೊಂದು ಫೇಸ್. ಸೊ ಈ ಇದನ್ನ ನಾನು ಆಲ್ರೆಡಿ ಇಲ್ಲಿ ಹೇಳ್ದಂಗೆನೆ ಅದು ನಿಮಗೆ ಏನೋ ಒಂದು ಕಲಿಸಿಕೊಟ್ಟಿದೆ. ಈ ಥರ ಮುಂದಕ್ಕೆ ನಾನು ಈ ರೀತಿಯಾಗಿ ಮಾಡಬೇಕು ಅಥವಾ ಮಾಡಬಾರ್ದು ಅನ್ನೋದನ್ನ ಏನೋ ಒಂದನ್ನ ನಿಮಗೆ ಕಲಿಸಿಕೊಟ್ಟಿದೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಮುಂದುವರಿರಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಸೊ ನಿಮ್ಮ ಒಂದು ನಿಮ್ಮ ನಿಮ್ಮ ಒಂದು ನಿಮ್ಗೇನಾಗಬೇಕು ಅಂತ ಇದೆ, ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಲೈಫಲ್ಲಿ ಮುಂದಕ್ಕೆ ನೀವು ಫಿಫ್ಟಿ ಪರ್ಸೆಂಟ್ ಆದರೆ ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್, ಓಕೆ, ನಿಮ್ಮ ಅದರ್ ಹಾಫ್ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಪಾರ್ಟ್ನರ್ ಅದ್ರ ಬಗ್ಗೆ ರಿಲೇಷನ್ಶಿಪ್ ಬಗ್ಗೆ ಇದ್ದರೆ, ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಮುಂದಕ್ಕೆ ನಿಮಗೆ ಒಬ್ಬ ನಿಮಗೆ ಸರಿ ಹೋಗುವಂತಹ ಸಂಗಾತಿಯೊಬ್ಬರು ಸಿಗ್ತಾರೆ ಅನ್ನೋ ಒಂದು ಮೆಸೇಜ್ ಕೂಡ ಇಲ್ಲಿ ಇದೆ. ಓಕೆ, ನಿಮಗೆ ಸರಿ ಹೋಗುವಂತಹ, ನಿಮಗೆ ಆ ಥರ ಒಂದು ಎನರ್ಜಿ ನಾನಿಲ್ಲಿ ಈ ಇಲ್ಲೊಂದು ಮೆಸೇಜ್ ಇದೆ. ಸೊ ಇಲ್ಲಿರೋ ಅಂಥದ್ದು ರಿಲ್ಯಾಕ್ಸ್, ಇದು ಒಂದು ಟೆಂಪ್ರರಿ ಫೇಸ್. ಓಕೆ, ಸೊ ಎಲ್ಲವುದು ಹ ಒಳ್ಳೇದಾಗತ್ತೆ. There will peace at home ಅಂತ ಹೇಳಿ, there will be peace at home. So ಎಲ್ಲ ಒಳ್ಳೇದಾಗತ್ತೆ, ಆ ಹೋಪ್ನ ಕಳ್ಕೊಳ್ಬೇಡಿ. ರಿಲೇಷನ್ಶಿಪ್ ಬಗ್ಗೆ ಆದರೆ ಯಾರೋ ನಿಮಗೋಸ್ಕರ ಅಂತ ಇರೋರು, ನಿಮಗಾಗಿ ಇರೋವಂಥ ವ್ಯಕ್ತಿ ನಿಮಗೆ ಸಿಗ್ತಾರೆ, ಖಂಡಿತವಾಗ್ಲೂ ಸಿಗ್ತಾರೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಇದೆ. ಓಕೆ, ಸೊ ಇದು ಇವತ್ತಿನ ಒಂದು ಇಲ್ಲಿ ಏನು ಬಂದಿದೆ ಆ ರೀಡಿಂಗ್. ಓಕೆ, ನಿಮ್ಗೆ ಯಾರಿಗೆ ಇದು ಮೆಸೇಜ್ ತಲುಪಬೇಕು ಅದು ತಲುಪ್ತಾ ತಲುಪಿದೆ, ಅವ್ರಿಗೆ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಏನು ಮಾಡಬೇಕು ಅಂತ ಆಲ್ರೆಡಿ ಹೇಳಿದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Anu vahini ಚಾನೆಲ್ಗೆ ನನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.